ಮುಖ್ಯಮಂತ್ರಿ siddaramaiah ನವರಿಗೆ ಮನವಿ ಸಲ್ಲಿಸಲು ಬಂದಂತಹ ರೈತರಿಗೆ ಪೊಲೀಸರು ಅನುಕೂಲ ಮಾಡಿಕೊಡಲಿಲ್ಲ ಎಂದು ಆಕ್ರೋಶಗೊಂಡ ರೈತರು ಸಿಎಂ siddaramaiah ನವರ ಕಾರಿಗೆ ಅಡ್ಡ ಮಲಗಿದಂತಹ ಘಟನೆ davanagere ನಗರದ ಸರ್ಕಿಟ್ ಹೌಸ್ ಬಳಿ ನಡೆದಿದೆ. ದಾವಣಗೆರೆಯ ನೆಲ, ಜಲ ಹಾಗೂ ಪರಿಸರ ಸಂರಕ್ಷಣಾ ಆಂದೋಲನ ಸಮಿತಿಯ ರೈತರಿಗೆ ಸಿಎಂ ಬಳಿ ತೆರಳಲು ಅವಕಾಶ ನೀಡಿಲ್ಲ ಎಂದು ಆರೋಪಿಸಿ ರೈತರು ಸಿಎಂ ಕಾರಿಗೆ ಅಡ್ಡ ಮಲಗಿದ್ದಾರೆ. ಕೊನೆಗೆ CMSiddaramaiah ರೈತ ಮುಖಂಡರನ್ನು ಕರೆದು ಮನವಿ ಸ್ವೀಕರಿಸಿದರು. davanagere ಜಿಲ್ಲೆಯಲ್ಲಿ 538 ಕೆರೆಗಳಲ್ಲಿ ಕೇವಲ 100 ಕೆರೆಗಳಲ್ಲಿ ಮಾತ್ರ ಹೂಳು ತೆಗೆಯಲಾಗಿದ್ದು, ಉಳಿದಿರುವಂತಹ ಕೆರೆಗಳ ಹೂಳು ತೆಗೆಸುವ ಮೂಲಕ davanagere ಜಿಲ್ಲೆಯ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ರೈತರು ಮನವಿ ಸಲ್ಲಿಸಿದರು.
ನಾವೆಲ್ಲ ಬಂದ್ರೆ ರೈತರು ನಮ್ಮ ಸಮಸ್ಯೆ, ನಮ್ಮ ಸಮಸ್ಯೆಗೆ ಅಲ್ಲ, ಸಮಾಜದ ಸಾರ್ವಜನಿಕ ಸಮಸ್ಯೆಗೆ ನಾವು ಬಂದಿದ್ದೀವಿ ಮುಖ್ಯಮಂತ್ರಿ ಕಾರಣಕ್ಕೆ. ನೀವೆಲ್ಲ ನಮ್ಮನ್ನು ದಬ್ಬಾಡಿದ್ರೆ ಏನ್ ಮಾಡ್ಬೇಕು? ಮಾತಾಡ್ತಾರೆ.
ಈಗ ನಾವು ಬಂದದ್ದು ನಮ್ಮ ಜಿಲ್ಲೆಗೆ 1,000 ಕೋಟಿ ಕೊಡು ಕೆರೆ ಹೂಳು ತೆಗಿಲಿಕ್ಕೆ ಅಂತ. ಈಗ 124 ತೆಗೆದೀವಿ, ಇನ್ನೂ 438 ಕೆರೆ ಅದಾವೆ ಅಂತ ಬಂದದ್ದು. ಪೊಲೀಸರು ನಮ್ಮನ್ನ ಆ ಕಡೆಗೆ ಹೋಗ್ರಿ ಅಂತಾರ, ಈ ಕಡೆಗೆ ಹೋಗ್ರಿ ಅಂತಾರ, ದಪ್ತಾರಲ್ರಿ ಬೋಳಿ ಮಕ್ಕಳು. ಇವ್ರು ಯಾರು ಸಂಬಳ ಕೊಡೋರು? ಯಾರು? ಸಾರ್ವಜನಿಕರು ಉತ್ತು ಬೆತ್ತು ಬೆಳೆದ್ರೆ ಯಾವನಾರ ಕೂಲಿ ಮಾಡಿ ಇವ್ರ ಸಂಬಳ.
ಏನ್ ಮುಖ್ಯಮಂತ್ರಿ ಮನೆಯಿಂದ ತಂದು ಕೊಡ್ತಾರ ಸಂಬಳ? ಹಾ, ಮುಖ್ಯಮಂತ್ರಿ ಮನೆಯಿಂದ ತಂದು ಕೊಡ್ತಾರೆ ಸಂಬಳ?
ನಾವು ಕೆರೆ ಕಟ್ಟೆ ತುಂಬಿಸಿದ್ರು ಕೂಡ
ಅವಿವೇಕನ ನಾಚಿಕೆ ಆಗ್ಬೇಕು. ಅವನ್ ಯಾವ ಸೆಕ್ಯೂರಿಟಿ ಅನ್ ಬರ್ಲಿ, ಅವ್ನು ಅಪ್ ಕೊಟ್ಟಿದ್ರೆ
ರೈತರಿಗೆ ಬಂದಾಗ, ರೈತರು ಬಂದಾಗ ಸಸ್ಪೆಂಡ್ ಮಾಡ್ಬೇಕು ಅವರು.
ಹಾ, ಕಂಟ್ರಲ್ಲಿ ಅವಕಾಶ ನಮಗೆ ಕೊಡ್ಲಿಲ್ಲ, ನಿಲ್ಸಿದ್ರು. ಆಮೇಲೆ ಮಧ್ಯೆ ಎಲ್ಲೇ ಹೋದ್ರು. ನಾವು ಕೊನೆಗೆ ಅಲ್ಲೇ ನಿಂತ್ಕೊಂಡ್ವಿ. SP ಬಂದು ಕರೆದ್ರು. ಅಲ್ಲಿ ಹೋದ್ರು ಅಲ್ಲಿ ದಪ್ತಾನ ಅವನು ಯಾವನ ಪೊಲೀಸ್ ತಪ್ಪಲಿಲ್ಲ, ಅವನ ಯಾವನ ಹಸುರ್ದ ಹಾಕ್ಯಂದಲ್ಲ ಆರ್ಮಿ.
ಒಟ್ಟು ಎಲ್ಲಾ ರಕ್ಷಣಾ ಇಲಾಖೆಯವರು ನಮ್ಮನ್ನು ದಬ್ಬಾಡಿ.
ಅವನು ಯಾವನಾರು ಅವ್ರ ಅಪ್ಪನ ಹುಟ್ಟಿದ್ರೆ ಇಲ್ಲಿ ಇರ್ಬೇಕು ಬಡ್ಡಿ ಬೋಳಿ ಮಕ್ಕಳು. ಅವ್ನು ಯಾವನ ಅವನಿಂದ ಮುಖ್ಯಮಂತ್ರಿ ಬಂದಾರೋ ಅವ್ರ ಅಪ್ಪ ಕೊಟ್ಟಿದ್ರೆ ಇಲ್ಲಿ ಇರ್ಬೇಕು ನೋಡೋಣ. ಅವರು ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀವಿ ಅವ್ರಿಗೆ.
ರೈತರು ಬಂದಾಗ.
ಅನ್ನ ನಮ್ದು ಬೇಕು, ನೀರು ನಮ್ದು ಬೇಕು, ಬಟ್ಟೆ ಕೊಡೋದು ನಾವು, ಹತ್ತಿ ಬೆಳೆದು. ಏನು ವಿಧಾನಸೌಧಗೆ ಪಾರ್ಲಿಮೆಂಟ್ಗೆ ಜೆರಾಕ್ಸ್ ಮಾಡ್ತೀರಾ ನೀವು? ಅವಿವೇಕಿಗಳ. ಮುಖ್ಯಮಂತ್ರಿ ಒಳ್ಳೆ ಮನುಷ್ಯ ಇದ್ದಾನಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಹಿಂಬಾಲಕರದಾರಲ್ಲ ಸೋಡಾ ಬಡ್ಡಿಗಳು, ಇವರು ಬಹಳ ದಿಮಾಕ ಮಾಡ್ತಾರೆ.
ಅಲ್ಲ ಸ್ವಾಮಿ, ನಾವೆಲ್ಲ ಪಬ್ಲಿಕ್ಸ್ ಸಾರ್ವಜನಿಕರು ಬಂದ್ವಿ, ಅವ್ರಿಲ್ಲ ಅಷ್ಟೊಂದು ಜನ ಯಾಕೆ ಸುತ್ತರಿಬೇಕು? ಅವ್ರು ಯಾಕೆ ನಮ್ಮನ್ನು ದಬ್ಬಬೇಕು? ಪಬ್ಲಿಕ್ಸ್ ಅವ್ರಿಗೇನು ಅರ್ಥ ಆಗಲ್ವಾ? ಅವ್ರು ಯಾಕೆ ಮುಂದೆ ನಿಂತ್ಕೋಬಾರ್ದು?